ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರ. ಇಲ್ಲಿ ಭಾರ್ಗವಿ ಅರ್ಜುನ್ನ ಸಂಧ್ಯಾ ಸಾವಿನಲ್ಲಿ ಆತನ ಪಾಲುದಾರಿಕೆ ಇದೆಯಾ ಇಲ್ವಾ ಅನ್ನೋದನ್ನು ತಿಳ್ಕೋಬೇಕು ಅನ್ನೋ ಕಾರಣಕ್ಕೆ ಪೊಲೀಸ್ ಅವ್ರಿಗೆ ಅರ್ಜುನ್ನ ಒಂದು ಬ್ಲಡ್ ಒಂದು ಸ್ಟ್ರೈನನ್ನು ಕೊಟ್ಟಿದ್ದಾರೆ. ಬ್ಲಡ್ ರಿಪೋರ್ಟ್ಗೋಸ್ಕರ ಭಾರ್ಗವಿ ಕಾಯ್ತಿದ್ದಾರೆ. ಅತ್ತ ಕಡೆ ಪೊಲೀಸ್ ಅವರು ಕೂಡ ಕಾಲ್ ಮಾಡಿದ್ದ ಭಾರ್ಗವಿಯ ಒಂದು ಧೈರ್ಯಕ್ಕೆ ಶಬಾಷ್ಗಿರಿ ಹೇಳ್ತಿದ್ದಾರೆ. ಇಷ್ಟೆಲ್ಲ ಆದರೂ ಕೂಡ ಇನ್ನೂ ಸಂಧ್ಯಾ ಸಾವಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಅಲ್ಲೇ ಇದ್ಕೊಂಡು ಹೋರಾಡ್ತಿದ್ದಾರೆ. ಜೊತೆಗೆ ಗಂಡ ಅನ್ನೋದನ್ನ ಕೂಡ ನೋಡ್ದೆ ಅವರ ಬ್ಲಡ್ಡನ್ನೇ ಟೆಸ್ಟ್ಗೆ ಕೊಟ್ಟಿದ್ರ, ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಅಂತ ಹೇಳ್ತಾರೆ. ಆ ಒಂದು ರಿಪೋರ್ಟ್ ಏನಾದರೂ ಬಂದರೆ ನಿಜವಾಗ್ಲೂ ಅವರ ವಿರುದ್ಧವಾಗಿ ಏನು ಮಾಡ್ತೀರಾ ಅಂದಾಗ, ಸಂಧ್ಯಾ ಸಾವಿಗೆ ಕಾರಣ ಯಾರೇ ಆಗಿದ್ರು ಕೂಡ ಅವ್ರಿಗೆ ಶಿಕ್ಷೆ ಆಗಲೇಬೇಕು, ಶಿಕ್ಷೆ ಕೊಟ್ಟೆ ಕೊಡಿಸ್ತೀನಿ ಅಂತ ಭಾರ್ಗವಿ ಹೇಳ್ತಾಳೆ. ತದನಂತರ ಇಲ್ಲಿ ಇನ್ಸ್ಪೆಕ್ಟರ್ ಟೆಸ್ಟ್ ರಿಪೋರ್ಟ್ ಬಂದಿದೆ ಅಂತ ಹೇಳ್ತಾರೆ. ನಿಜವಾಗ್ಲೂ ಉಸಿರಿಟ್ಕೊಂಡು ವೆಯ್ಟ್ ಮಾಡ್ತಿದ್ದಾಳೆ ಭಾರ್ಗವಿ, ಯಾವುದೇ ಕಾರಣಕ್ಕೂ ಅರ್ಜುನ್ ಪಾಲ್ದಾರಿಕೆ ಇಲ್ಲದೆ ಇರಲಿ ಅಂತ. ಅದೇ ರೀತಿಯಾಗಿ ಇನ್ಸ್ಪೆಕ್ಟರ್ ಕೂಡ ಅರ್ಜುನ್ ಯಾವುದೇ ರೀತಿ ತಪ್ಪನ್ನ ಮಾಡಿಲ್ಲ, ಅಲ್ಲಿ ಅವರ ಬ್ಲಡ್ ಸ್ಟ್ರೈನ್ ಸಿಗಲಿಲ್ಲ ಅಂತ ಹೇಳಿದಾಗ ನಿಟ್ಟುಸಿರನ್ನ ಬಿಡ್ತಾಳೆ ಭಾರ್ಗವಿ. ಆದರೆ ಇಲ್ಲಿ ವಂದನ ಬಂದಿದ್ದೆ ಅರ್ಜುನ ಮೈ ಮೇಲೆ ಬಿದ್ದು ಅವನನ್ನ ಹೋಲಿಸ್ಕೊಳ್ಳೋಕೆ ಮುಂದಾಗ್ತದಾಳೆ. ಇದನ್ನ ನೋಡಿದಂಥ ಭಾರ್ಗವಿ ವಂದನನ ಎಳ್ಕೊಂಡು ಹೋಗಿದ್ದೆ. ಏನು ಅನ್ಕೊಂಡಿದ್ಯಾ, ನನ್ನ ಗಂಡನ ಮೇಲೆ ನಾನು ಅನುಮಾನ ಪಡ್ತೀನಿ ಅಂತ ಅನ್ಕೊಂಡಿದ್ರೆ ಅದು ನಿನ್ನ ಭ್ರಮೆ. ನೀನು ನನ್ನ ಗಂಡನ ಮೇಲೆ ಏನೇ ಮಾಡಿದ್ರೂ ಕೂಡ ನನ್ನ ಗಂಡನ ಹೋಲಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ಇನ್ನು ಮುಂದೆ ನನ್ನ ಗಂಡನ ವಿಷಯಕ್ಕೆ ಬಂದರೆ ಖಂಡಿತ ನಾನು ಏನು ಮಾಡ್ತೀನಿ ಅಂತಾನೆ ಗೊತ್ತಿಲ್ಲ ಅಂತ ಎಚ್ಚರಿಕೆ ಕೊಟ್ಟು ಕೆನ್ನೆಗೆ ನಾಲ್ಕು ಬಾರಿಸ್ತಾಳೆ. ಇದರಿಂದಾಗಿ ವಂದನಾಗೆ ಒಂದು ಕ್ಷಣ ಭಾರ್ಗವಿನ ನೋಡಿ ದುರ್ಗೆ ಅವತಾರವನ್ನೇ ನೋಡ್ದಾಗತ್ತೆ. ಈ ಕಡೆ JP Patil Bhargavi case ತಗೋತಾಳೋ ಇಲ್ವೋ ಅಂತ ಹೇಳಿ ಟೆಸ್ಟ್ ಮಾಡಿದೆ ಅಂತ ಶ್ಯಾಮ್ ಹತ್ರ ಹೇಳಿ ಕೇಕೆ ಹಾಕಿ ಇವಳು ಅರ್ಜುನ್ ಜೊತೆ ಬಾಳ್ಬೋದು ಬದುಕ್ಬೋದು ಅಂತ ಅನ್ಕೋತಾಳೆ, ಅದು ಅವಳ ಕನಸಾಗಿರುತ್ತೆ ಅಷ್ಟೇ, ಈ ಮನೆಯಿಂದಾನೇ ಅವಳಿಗೆ ಗೇಟ್ ಪಾಸ್ ಕೊಡ್ತೀನಿ ಅಂತ ಹೇಳ್ತಿದ್ದಾರೆ. ಕೊನೆಗೂ ಕೂಡ ಇಲ್ಲಿ ಭಾರ್ಗವಿ GP ವಿರುದ್ಧ ಗೆಲುವನ್ನ ಸಾಧಿಸಿದ್ಲು ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇಲ್ಲಿ GPನೇ ಭಾರ್ಗವಿ ಕೆಡ್ಡಾಗೆ ಬಿದ್ದಿದ್ದಾರೆ. GPನೇ ಭಾರ್ಗವಿ ರಚಿಸಿರ್ತಕ್ಕಂಥ ಚಕ್ರವ್ಯೂಹದಲ್ಲಿ ಸಿಕ್ಕಾಕೊಂಡಿದ್ದಾರೆ. ಇಲ್ಲಿ ಭಾರ್ಗವಿ ಕೊನೆಗೂ GP ಪಾಟೀಲ್ನ ಮಕಾಡೆ ಮಲಗಿಸ್ತಿದ್ದಾಳೆ ಅಂತ ಹೇಳ್ಬೋದು.